Hello hi friends, good morning. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಸಂಡೇ. ಇವತ್ತು ಹೋಗ್ತಾರೆ ಫ್ರೆಂಡ್ಸ್ ಎಲ್ಲ ಒಂದು ಶಾರ್ಟ್ ರೈಡ್ ಇಲ್ಲ ಗದಗ್ ನಿಯರ್. ಸೊ ಆ ಪ್ಲೇಸ್ ಹೆಸರು ಹಮ್ಮಗಿ ಅಂತ. ಹಮ್ಮಗಿ ಒಂದು ಹಮ್ಮಗಿ ಡ್ಯಾಮ್. ಅದರ ಆ ಡ್ಯಾಮ್ ಇರೋದು ಸೇಮ್ ತುಂಗಭದ್ರಾ ಡ್ಯಾಮ್ ಥರನೇ, ಬಟ್ ಅದನ್ನು ಕನೆಕ್ಟಿಂಗ್ ಇರೋದು ತುಂಗಭದ್ರಾ ಡ್ಯಾಮಿಗೆ. ಅದು ಹಮ್ಮಗಿ ಡ್ಯಾಮ್, ಗದಗ್ ಡಿಸ್ಟಿಕ್ ಅದು. ಅಲ್ಲಿಂದ ಒಂದು ನಾಲ್ಕೈದು ಬೈಕ್ ತಗೊಂಡು ಓಡ್ತಿರೋದು ಇವತ್ತು. ಹಾಗೆ ಆನ್ the breakfast ಮಾಡ್ಕೊಂಡು ನೆಕ್ಸ್ಟು ಟಿ ಬಿ ಡ್ಯಾಮ್ ನೋಡ್ಕೊಂಡು ನಾವು ರಿಟರ್ನ್ ಬರ್ತೀವಿ ಇವತ್ತು. ಇನ್ನು ನಮ್ಮ ಅಣ್ಣರೆಲ್ಲ ಮುಂದೆ ವೇಟ್ ಮಾಡ್ತಿದ್ದಾರೆ ಅವರೆಲ್ಲ. ಕೊಪ್ಪಳ ಎಕ್ಸಿಟ್ ಆಗಿ ಮುಂಡರಗಿ ರೋಡಲ್ಲಿ ಅಲ್ಲೇ ನಾವೆಲ್ಲ ಇರೋದು. ಫೋರ್ ಬೈಕ್ಸ್ ಇವತ್ತು ಬಂದಿರೋದು. ಫಸ್ಟ್ ಒಂದು Himalayan four fifty, Xpulse two hundred and Himalayan first gen four eleven, ಒಂದೊಂದು ಎಕ್ಸ್ಪಲ್ಸ್ ಒಂದು. ಕೊಪ್ಪಳ ಇವಾಗ ತಾನೇ ಎಕ್ಸಿಟ್ ಆಗಿದೆ ಎಲ್ಲರೂ. ಇದು ಮುಂಡ್ರಗಿ ರೋಡು. ಸೊ ಇದು ಹಮ್ಗಿ ಡ್ಯಾಮಿಗೆ ಹೋಗ್ಬೇಕಂತಂದ್ರೆ ಕೊಪ್ಪಳ, ಕೊಪ್ಪಳ ಟು ಅಳವಂಡಿ ಅಂತ ಒಂದು ಹಳ್ಳಿ ಬರುತ್ತೆ. ಅಳವಂಡಿಯಿಂದ ಮುಂಡರಗಿ, ಮುಂಡರಗಿಯಿಂದ ಹಾರ್ಡ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟ್ರ್ ಇರ್ಬೇಕು ಅಷ್ಟೇ ಅಲ್ಲಿಂದ Hammagi dam. Sir last time ಹೈದ್ರಾಬಾದ್ನೂ ಬಂದಿದ್ರು ಇವರು. ಸೊ ಇಲ್ಲಿಂದ ಒಂದು ಸ್ವಲ್ಪ ದಾರಿ ಸಾಗಲ್ಲ, ಯಾಕಂದ್ರೆ ಮಧ್ಯೆ ಮಧ್ಯದಲ್ಲಿ ತುಂಬ ಹಳ್ಳಿಗಳೆಲ್ಲ ಬರುತ್ತೆ, ಸಿಂಗಲ್ ರೋಡು. ಸೊ ಈ ಥರ ಇರುತ್ತೆ ಇಲ್ಲೆಲ್ಲ ಪ್ಲೇಸೆಲ್ಲ. ವೀರಭದ್ರೇಶ್ವರ ಟೆಂಪಲ್ ಇದು.
ವೀರಭದ್ರೇಶ್ವರ ದೇವಸ್ಥಾನ ಇದು. ಫೇಮಸ್ ಟೆಂಪಲ್ ಇರ್ಬೇಕೇನಾದ್ರು ಗೊತ್ತಿಲ್ಲ. ಈ ರೋಡ್ ಏನೋ ಹಮ್ಮಿಗಿ ಡ್ಯಾಮ್ ಫಿಫ್ಟೀನ್ ಕಿಲೋಮೀಟ್ರ್ ಇದೆ ಇಲ್ಲಿಂದ. ಆಲ್ಮೋಸ್ಟ್ ಈ ಪ್ಲೇಸಸ್ ಎಲ್ಲ ಕಪ್ಪತಗುಡ್ಡ ಲೊಕೇಶನ್ಸ್ಗೆ ತುಂಬ ಹತ್ರ ಇದೆ. ಈ ಗ್ರೀನ್ರಿ ಎಲ್ಲ ನೋಡಿದ್ರೆ ಕಪ್ಪತಗುಡ್ಡ ನೆನಪಾಗುತ್ತೆ. ಓ ಮೈ ಗಾಡ್, ಈ ರೋಡಲ್ಲೆಲ್ಲ ತುಂಬ ಹಳ್ಳಿಗಳಿದಾವೆ ಆನ್ the way. So ಹಾಗಾಗಿ ಇಲ್ಲೆಲ್ಲ ನಮ್ಗೆ ಹೈ ಸ್ಪೀಡ್ಸ್ ಎಲ್ಲ ನಡೆಯಲ್ಲ, ಕ್ರೂಸ್ ಸ್ಪೀಡ್ಸೇ ಹೊಡ್ಕೊಂತ ಹೋಗ್ಬೋದು ಆದಷ್ಟು ಆಲ್ಮೋಸ್ಟ್. ನಮ್ಮಣ್ಣ Himalayan four fifty.
ನಮ್ಮ ರೈತರು ಈ ರೈಡಿಗೆ ಬಂದಿಲ್ಲ ಈ ಸರಿ. ರೈತ್ರದ್ದು ಸೀಸನ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಪಾಪ ನಮ್ಮ ರೈತರು ಕಷ್ಟಪಟ್ಟು ಹಗಲು ರಾತ್ರಿ ದುಡಿದು ಬೆನ್ನೆಲೆ ಗಾಡಿ ತೊಗೊಂಡಿದ್ದಾರೆ. ಕಾಸ್ಟ್ಲಿ ರೈತರು ನಮ್ಮ ಅಣ್ಣ. Off road, off road, off road, off road Xpulse. ಅದ ಎಕ್ಸ್ಪಲ್ಸ್ ಆ್ಯಕ್ಚುಲಿ ಆಫ್ ರೋಡಲ್ಲೆಲ್ಲ ಗಾಡಿ ತುಂಬ ಲೈಟ್ ವೇಟ್ ಇರೋದ್ರಿಂದ ಹೇಗಾದರೂ ಹ್ಯಾಂಡಲ್ ಮಾಡ್ಬೋದು. ಎಕ್ಸ್ಪಲ್ಸ್ ಇದ್ದರೆ ಎಲ್ಲಿಯಾದರೂ ಹೋಗ್ಬೋದು. ಸೊ ಅಷ್ಟು ಕಾನ್ಫಿಡೆನ್ಸ್ ಇತ್ತು. ಬೇರೆ ಬೈಕ್ಸಲ್ಲೆಲ್ಲ ಸ್ವಲ್ಪ ಕಷ್ಟ. ನೋಡೋದು ತೆಗ್ಸೆಲ್ಲ ಈ ಥರ ಪಾಚ್ ಈ ಥರ ಕ್ಲೀನಾಗಿ ಹೊಡ್ಕೊಂತ ಹೋಗ್ಬಿಡೋದು, ಏನೇನು ಅನ್ಸಲ್ಲ. Wow, is a fun. ಬಡವರ ಬಾದಾಮಿ ಅಂತಲೇ ಹೇಳ್ಬೋದು ಎಕ್ಸ್ಪಲ್ಸ್ ಬೈಕು. ಟೂ ಟೆನ್ ಒಂದು ಬಿಟ್ಟಿದ್ದಾನೆ, ಬಟ್ ಟೂ ಟೆನ್ದು ಬೈಕ್ಸ್ ಸ್ವಲ್ಪ ಕಂಪ್ಲೇಂಟ್ಸ್ ಬರ್ತಿದೆ ಗಾಡಿದು. ಫಸ್ಟ್ ಪ್ರೊಡಕ್ಷನ್ ಅಲ್ಲ, ಹಾಗಾಗಿ ಆ ಥರ ಇರುತ್ತೆ ಕಂಪ್ಲೇಂಟ್ಸ್ ಎಲ್ಲ. ಬರ್ತಾ ಬರ್ತಾ ಪ್ರಾಬ್ಲಮ್ಸ್ ಎಲ್ಲ ಫೈಂಡ್ ಔಟ್ ಮಾಡಿ ಸಾಲ್ವ್ ಮಾಡಿ ನೆಕ್ಸ್ಟ್ ಬೈಕ್ನ ಅಪ್ಡೇಟ್ ಮಾಡಿಬಿಡ್ತಾರೆ ಗಾಡಿನ. ಪಾಸಿಟಿವ್ನೂ ಇದೆ, ನೆಗೆಟಿವ್ನೂ ಇದೆ Xpulse two ten. But build quality ನೋಡಿದ್ರೆ ತುಂಬ ಚೀಪ್ ಕೊಟ್ಟಿದ್ದಾನೆ ಅಂತಂದು ರಿವ್ಯೂಸ್ ಎಲ್ಲ. ಬಿಲ್ಡ್ ಕ್ವಾಲಿಟಿ ತುಂಬ ವರ್ಸ್ಟ್ ಇದೆ. ಆಫ್ ರೋಡಲ್ಲೇ ರೈಡ್ ಮಾಡ್ಬೇಕಾದ್ರೆ ತುಂಬ ಕಾನ್ಫಿಡೆಂಟಾಗಿ ರೈಡ್ ಮಾಡಬೇಕು. ಇಲ್ಲಾಂತಂದ್ರೆ ಹೊಡಿಲಿಕ್ಕೆ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ ಅಂದಮೇಲೆ ಇನ್ನೇನು ರೈಡ್ ಮಾಡ್ತೀರಾ ಆಫ್ ರೋಡಲ್ಲಿ? ಫಸ್ಟು ಬೈಕ್ ರೈಡ್ ಮಾಡುವಾಗ ಕಾನ್ಫಿಡೆಂಟಾಗಿ ರೈಡ್ ಮಾಡಿ. ಎಸ್ಪೆಷಲಿ ಆಫ್ ರೋಡಲ್ಲಿ ಮಾತ್ರ ತುಂಬಾ ಕಾನ್ಫಿಡೆಂಟಾಗಿ ರೈಡ್ ಮಾಡಬೇಕು. ಕಾನ್ಫಿಡೆನ್ಸ್ ಇಲ್ಲ ಅಂತಂದರೆ ಅಷ್ಟು ಈಸಿಯಾಗೆಲ್ಲ ರೈಡ್ ಮಾಡಲಿಕ್ಕಾಗಲ್ಲ ಗಾಡಿನ.
ಇದೆಲ್ಲ ನೋಡೋದು ಸೀನ್ರಿ ಎಲ್ಲ ಹೇಗಿದೆ. Wow, superb. See this, ಚೆನ್ನಾಗಿದೆ ಗ್ರೀನ್ರಿ ಇಲ್ಲೆಲ್ಲ. ಮಳೆ ಬಂದರೆ ವೆದರ್ ಇನ್ನೂ ಭಾರಿ ಚೆನ್ನಾಗಿರುತ್ತೆ. Four fifty first gen and latest gen. ಈ ವೈಬ್ ಏನಿದೆ ನೋಡಿ, ಕಂಪ್ಲೀಟ್ ಒಂಥರ ಖುಷಿ ಕೊಡುತ್ತೆ ಈ ವೈಬ್ ಎಲ್ಲ. ಈ ಗದ್ದೆಗಳು, ಈ ಬೆಟ್ಟ, ಒಂಥರ ಏನೋ ಪಾಸಿಟಿವ್ ವೈಬ್ಸ್ ಇವೆಲ್ಲ, ರಿಲ್ಯಾಕ್ಸೇಷನ್. ನೋಡಿ ಹೇಗಿದೆ. ಅತಿಥಿ ಗೃಹ. ಮೋಸ್ಟ್ಲಿ ಇದು ಮೇಲ್ಗಡೆ ಹೋಗ್ತಿರ್ಬೋದು, ಮೇಲ್ಗಡೆ ವ್ಯೂ ಎಲ್ಲ ಚೆನ್ನಾಗಿ ಕಾಣ್ಬೋದು ಅನ್ಕೋತೀನಿ. ಫಸ್ಟ್ ಟೈಮ್ ಈ ಪ್ಲೇಸ್ ಬರ್ತಿರೋದು. ಕಬ್ಬದ ಗುಡ್ಡ ರೆಗ್ಯುಲರಾಗಿ ಹೋಗಿದ್ವಿ, ಬಟ್ ಹಮ್ಮಿಗೆ ಏನಿದೆ ನೋಡಿ, ಈ ಡ್ಯಾಮಿಗೆ ಬಂದಿರೋದು ಫಸ್ಟ್ ಟೈಮ್. ಎಲ್ಲ ಹೋಗ್ಬೇಕು, ನೋಡೋಣ ಏನೋ ಗೊತ್ತಿಲ್ಲ. ಇದೆ ನೋಡಿ ಹಮ್ಮಿಗಿ ಡ್ಯಾಮ್. ಅಣ್ಣ ನೀವು ಹೋಗಿ.
ಫ್ರೆಂಡ್ಸ್, ಇದೆ ನೋಡಿ ಡ್ಯಾಮ್, ಹಮ್ಮಿಗಿ ಡ್ಯಾಮ್ ಇದು. ಎಲ್ಲ ಈ ಥರ ಇದೆ view. Wow, really it's wow. ಅಷ್ಟೇ ಚೆನ್ನಾಗಿದೆ ನೋಡಿ ಇದೆಲ್ಲ. ಫ್ಲೋ ತುಂಬಾ ಇದೆ ಆ್ಯಕ್ಚುಲಿ. ಹಂಗೆ ನೋಡೋಂಗಿದ್ರ ಆಗಸ್ಟ್ ಸೀಸನ್ ಇದೆ ಆ್ಯಕ್ಚುಲಿ, ಹಾಗಾಗಿ ನಿಮಗೆ ಫುಲ್ಲು ಇರುತ್ತೆ ಇದ್ರೊಳಗೆ ನೀರು. ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ ಪಾಯಿಂಟ್ ಇದೆಲ್ಲ. ಕ್ಲೋಸ್ಡ್. ಅಣ್ಣ ಬಿಡಲ್ಲ ಒಳಗಡೆ, ಅಣ್ಣ ಬಿಡಲ್ಲ ಒಳಗೆ, ಮ್ಯಾಲಿಂದ ಹಚ್ಕೊಂಡು ಹೋಗ್ಕ. ಸ್ವಲ್ಪ ಕಲ್ಲಿಡ್ರಿ ಅಣ್ಣ. ಅಣ್ಣ ಇವತ್ತಿನ ರೈಡು ಹಮ್ಮಿಗಿ ಡ್ಯಾಮ್ ರೈಡ್ ಮುಗ್ದಿದೆ. ಇವತ್ತು ನನಗೆ ಅಪ್ ಆ್ಯಂಡ್ ಡೌನ್ ಆಗಿರೋದು Gangavathi to Hammigi dam up and down two forty five kilometre ಆಗಿರೋದು. ಸೊ ಯಾರಾದರೂ ಹೋಗ್ತೀರಂದ್ರೆ ಮಾನ್ಸೂನ್ ಸೀಸನಲ್ಲೇ ಹೋಗ್ಬೋದು ಡ್ಯಾಮಿಗೆ, ಇಲ್ಲಾಂತಂದ್ರೆ ನೀರು ಕಡಿಮೆ ಇರುತ್ತೆ. ಇವಾಗ ನೆಕ್ಸ್ಟ್ ಮಂತ್ ಆಗಸ್ಟ್ ಫಿಫ್ಟೀನ್ತ್ ಇರೋದ್ರಿಂದ ಸೊ ಇವಾಗೆಲ್ಲ ರೈನಿ ಸೀಸನ್ ಆ್ಯಕ್ಚುಲಿ, ಹಾಗಾಗಿ ನೀರು ತುಂಬಾ ಇದೆ ಅಲ್ಲ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಮಾನ್ಸೂನ್ ಸೀಸನಲ್ಲೇ ಹೋಗಿ ಬರ್ಬೋದು ಹಮ್ಮಿಗಿ ಡ್ಯಾಮ್ಗೆ. ಹಮ್ಮಿಗಿ ಡ್ಯಾಮ್ ಡಿಸ್ಟಿಕ್ ಬಂದು ವಿಜಯನಗರ ಡಿಸ್ಟಿಕ್ ಅಥವಾ ಹೊಸಪೇಟೆ ಡಿಸ್ಟಿಕಲ್ಲಿ ಬರೋದು ಅದು. ಹೂವಿನಡಗಲಿಯಿಂದನೂ ಹೋಗ್ಬೋದು ಅಥವಾ ಮುಂಡರಗಿ ಮೇಲಿಂದನೂ ಹೋಗ್ಬೋದು, ಎರಡು ರೂಟ್ ಇದೆ ಅದಕ್ಕೆ. ಇನ್ನೊಂದು ರೂಟ್ ಬಂದು ಹೊಸಪೇಟೆ ಹೈವೇ, ಹೊಸಪೇಟೆ ಮರಮನಹಳ್ಳಿ ಮೇಲಿಂದನೂ ಹೋಗ್ಬೋದು. ನೆಕ್ಸ್ಟ್ ಅದಿಲ್ಲ ಅಂತಂದರೆ ಈ ಸೈಡು ಕೊಪ್ಪಳ ಗದಗ ಈ ಹೈವೇ ಮೇಲಿಂದ ಮುಂಡರಗಿ ಮೇಲಿಂದನೂ ಹೋಗ್ಬೋದು. ಎರಡು ರೂಟ್ ಚೆನ್ನಾಗಿದೆ. ಬಟ್ ಒಂದು ಸ್ವಲ್ಪ ನಿಮಗೆ ಒಳ್ಳೆ higher C C engines bikes ಇದ್ದರೆ ನೀವು ಹೈವೇನೇ ಪ್ರಿಫರ್ ಮಾಡಿ. ಇಲ್ಲ ಈ ಥರ two hundred C C bike, three hundred C C ಈ ಥರ ಇದೆ, ನಿಮಗೆ ಸ್ವಲ್ಪ ಅಡ್ವೆಂಚರಸ್ ಆಗಬೇಕಂತಂದ್ರೆ ಮುಂಡರಗಿ ರೋಡಿಂದನೂ ಹೋಗ್ಬೋದು. ಯಾಕಂದರೆ ಮುಂಡರಗಿ ಇಲ್ಲಿಂದ ನಿಮಗೆ ಮುಂಡರಗಿ ರೋಡು ಚೆನ್ನಾಗಿದೆ, ಬಟ್ ಮುಂಡರಗಿ ಅದಾದ ನಂತರ ಸ್ವಲ್ಪ ರೋಡಲ್ಲೆಲ್ಲ ಅಷ್ಟೊಂದು ಸರಿಯಾಗಿಲ್ಲ. ಬಟ್ ಈ ಥರ ಬೈಕ್ಸ್ ಎಲ್ಲ ಇದ್ದರೆ ನೀವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಆ ಸೈಡು. ಇನ್ನು ಮುಂದೆ ರೆಗ್ಯುಲರ್ ರೈಡ್ಸ್ ಎಲ್ಲ ಕಂಡಕ್ಟ್ ಮಾಡ್ತಾ ಇರ್ತೀವಿ ನಮ್ಮ club squadron thirty seven club ಕಡೆಯಿಂದ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಗಂಗಾವತಿಯಿಂದ ಜಾಯ್ನ್ ಆಗ್ಬೋದು. ಬಟ್ ಪ್ರತಿಯೊಬ್ಬರು ಮಸ್ಟ್ should D L ಇರಬೇಕು, ಹಾಗೆ ಹೆಲ್ಮೆಟನ್ನು ವಿಯರ್ ಮಾಡಿ, ಸೇಫ್ಟಿ ಗಿಯರ್ಸ್ನ ವಿಯರ್ ಮಾಡಿ ರೈಡಿಗೆ ಬರ್ಬೋದು ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ. ಯಾಕಂತಂದ್ರೆ ಮಿನಿಮಮ್ ಸೇಫ್ಟಿ ಪ್ರಿಕಾಷನ್ಸ್ ಇರಲಾರ್ದೆ ನೀವು ಯಾವುದೇ ಕಾರಣಕ್ಕೂ ಬೈಕ್ ರೈಡ್ ಮಾಡಬಾರ್ದು. ಯಾಕಂದರೆ ಹೋಗಿರ್ತಾರಂದರೆ ಯಾರಿಗಾದ್ರೂ ಏನಾದರೂ ಹೆಚ್ಚು ಕಡಿಮೆ ಆಗಲಿ ಬಿಡಲಿ, ಇಡೀ ಅಲ್ಲಿ ಬಂದಿರೋವಂಥ ಪ್ರತಿಯೊಬ್ಬ ರೈಡರ್ಸ್ಗೂ ಅದು ಒಂಥರ ಬ್ಯಾಡ್ ನೇಮ್, ಬ್ಲ್ಯಾಕ್ ಡಾಟ್ ಇದ್ದಂಗೆ ಅದು. ಸೊ ಹಾಗಾಗಿ ಮಿನಿಮಮ್ ಸೇಫ್ಟಿ ಗೇರ್ಸ್ ಎಲ್ಲ ಯೂಸ್ ಮಾಡಿಕೊಂಡು ರೈಡಿಗೆ ಬರ್ಬೋದು ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ. ಯಾರಿಗಾದರೂ ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಯಾರಿಗಾದರೂ ಹಮ್ಮಿ ಹಮ್ಮಿಗಿ ಡ್ಯಾಮಿಗೆ ಹೋಗ್ತಿದ್ದೀನಿ ಅಂತಂದರೆ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಏನಾದರೂ ಇನ್ಫಾರ್ಮೇಷನ್ ಸಿಗ್ಬೋದು. Okay friends, thank you, see in next video. ಜರ ಕೊಡಿಸ್ತಿದ್ದಾನ ಇವನು?
Okay friends, see next video. ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಒಂದು ಜೆ ಪಿ the biker. ಯಾರಾದರೂ ನನ್ನ ವಿಡಿಯೋ ಲೈಕ್ ಆದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಗಂಗಾವತಿಯಿಂದ ನಮ್ಮ ರೈಡರ್ಸ್ ಕ್ಲಬ್ಗೆ ಜಾಯ್ನ್ ಆಗ್ಬೋದು, ಸ್ಕ್ವಾಡ್ರನ್ ತರ್ಟಿ ಸೆವೆನ್ ಅಂತ ಹೇಳಿ. ಸೊ ಇವತ್ತು ಹೋಗಿರೋದು ನಾಲ್ಕು ಬೈಕ್ಸ್ ಮಾತ್ರ. ಇನ್ ಫ್ಯೂಚರ್ಲಿ ಅದನ್ನು ಡೆವಲಪ್ ಮಾಡ್ತಾ ನಾವು ಇನ್ನೂ ಆದಷ್ಟು ಒಳ್ಳೊಳ್ಳೆ ಏನೋ ಪಬ್ಲಿಕ್ಕಿಗೆ ಮೆಸೇಜ್ ಕೊಡ್ತಾ ರೈಡರ್ ಕಮ್ಯುನಿಟಿನ ತುಂಬ ಚೆನ್ನಾಗಿ ಬಿಲ್ಡ್ ಮಾಡ್ಕೊಂಡು ಹೋಗ್ಬೇಕನ್ನೋದು ನಮ್ಮ ಉದ್ದೇಶ. ಅದನ್ನ ಬಿಟ್ಟರೆ ಮತ್ತು ಬೇರೆ ಯಾವ ಥರದ ಇಂಟೆನ್ಷನ್ಸ್ ಇಲ್ಲ ಅದರೊಳಗೆ. Okay friends, bye, see next video. Thank you.